Hi friends, welcome back to Asha's Plants and Flowers YouTube channel. ತುಂಬ ಗ್ಯಾಪಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂತ ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾಕಂತಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿದೆ, ಟೆರೆಸ್ ಮೇಲೆ ಕಾಲಿಡೋದಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ, ತುಂಬ ಸ್ಲಿಪ್ ಆಗೋ ರೀತಿ ಟೆರೆಸ್ ಎಲ್ಲ ಗಲೀಜಾಗ್ಬಿಟ್ಟಿದೆ. ಆ ಕಾರಣಕ್ಕಾಗಿ ಡೈಲಿ ವಿಡಿಯೋಗಳು ಬರ್ತಾಯಿಲ್ಲ. ಆದರೂ ಕೂಡ ನಿಮ್ಗೆ ಯಾವುದಾದ್ರೂ ಟಿಪ್ಸ್ ಬೇಕು ಅಂತಂದರೆ ನೀವು ನನ್ನ ಹೋದ ವರ್ಷದ ವಿಡಿಯೋಗಳನ್ನು ನೋಡಿ ನಿಮ್ಗೆ ಯಾವ ಒಂದು ಮಾಹಿತಿ ಬೇಕು ಆ ವಿಡಿಯೋಗಳಿಂದ ಪಡ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋ ಬಂದು ಮಳೆಗಾಲದಲ್ಲಿ ಗುಲಾಬಿ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಮುಂಬರುವಂಥ ಚಳಿಗಾಲದಲ್ಲಿ ಅದರಿಂದ ಯಾವ ರೀತಿ ಬಂಚಸ್ನಲ್ಲಿ ಹೂಗಳನ್ನು ತಗೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೋಡಿ, ಬೇಸಿಗೆಯಲ್ಲಿ ನನ್ನ ಗಿಡದಲ್ಲಿ ಯಾವ ರೀತಿ ಹೂಗಳು ಬಂದಿತ್ತು ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ತೋರಿಸಿದ್ದೀನಿ. ಈ ವಿಡಿಯೋನಲ್ಲಿ ಅದೇ ಒಂದು ಕ್ಲಿಪ್ ಹಾಕುವಂಥ ಉದ್ದೇಶ ಏನು ಅಂತಂದರೆ, ಈ ಗಿಡಗಳು ಮುಂದೆ ಏನಾಗಿದೆ, ಅದರ ಕಂಡೀಷನ್ ಹೇಗಿದೆ ಅನ್ನೋದನ್ನು ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಈ ಒಂದು ಕ್ಲಿಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬೇಸಿಗೆ ಹಾಗೂ ಚಳಿಗಾಲದಲ್ಲಿ ಅಷ್ಟೊಂದು ಏನು ತೊಂದರೆ ಆಗಲ್ಲ ಗುಲಾಬಿ ಗಿಡಗಳನ್ನು ಮೇಂಟೈನ್ ಮಾಡೋದು. ಯಾಕಂತಂದರೆ ಈ ಒಂದು ವಿಡಿಯೋನ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು ಎಷ್ಟೊಂದು ಹೂಗಳಿದೆ. ಮೇ ತಿಂಗಳಲ್ಲೂ ಕೂಡ ಇಷ್ಟು ಚೆನ್ನಾಗಿ ಹೂಗಳು, ಇಷ್ಟೊಂದು ಹಚ್ಚ ಹಸಿರಾದಂತಹ ಎಲೆಗಳಾಗಿರ್ಬೋದು, ಒಂದು ಹೂವಿನ ಆಕಾರ ಆಗಿರ್ಬೋದು, ಹೂವಿನ ಒಂದು ಸಂಖ್ಯೆ ಆಗಿರ್ಬೋದು, ನೋಡಿದ್ರೆ ನಿಮಗೆಲ್ಲ ಗೊತ್ತಾಗಿರಬೇಕು. ಹೈಬ್ರಿಡ್ ಆಗಿರ್ಬೋದು, ದೇಸಿ ಆಗಿರ್ಬೋದು, ಪ್ರತಿಯೊಂದು ಗಿಡದಲ್ಲೂ ಹೂಗಳು ಅಷ್ಟು ಸುಂದರವಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ಆದರೆ ನೋಡಿ, ಮಳೆ ಶುರುವಾಗ್ತಿದ್ದಂತೆ ಗಿಡದಲ್ಲಿ ಗ್ರೋತ್ ಏನೋ ಆಗ್ತಾ ಇದೆ, ಆದರೆ ಅದರ ಜೊತೆಗೆ ಹಲವಾರು ಸಮಸ್ಯೆಗಳು ಬರ್ತಾ ಇದೆ. ಅದೇನು ಅಂತಂದರೆ ಎಲ್ಲ ಎಲೆಗಳು ಉದುರೋಗ್ತಾ ಇದೆ. ಎಲೆಗಳು ಹಳದಿ ಆಗೋದಾಗಿರ್ಬೋದು ಅಥವಾ ಡೈಬ್ಯಾಕ್ ಬರೋದಾಗಿರ್ಬೋದು. ಈ ಸಮಸ್ಯೆಗಳು ನಿಮ್ಮ ಗಿಡದಲ್ಲೂ ಬರ್ತಾ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವ ರೀತಿ ಆರೈಕೆ ಮಾಡಬೇಕು ಅಂತಂದರೆ, ಗುಲಾಬಿ ಗಿಡ ಮಳೆಗಾಲದ ನಂತರ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಯಾಕಂತಂದರೆ ಮಳೆ ನೀರಿನಲ್ಲಿ ತುಂಬ ಚೆನ್ನಾಗಿ ಅದಕ್ಕೆ ನೈಟ್ರೋಜನ್ ಸಿಕ್ಕಿರೋದ್ರಿಂದ ಸ್ವಲ್ಪ ಮಳೆ ಕಡಿಮೆ ಆದರೂ ಕೂಡ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆಯನ್ನು ಪಡ್ಕೊಳ್ಳುತ್ತೆ. ಆದರೆ ಅದಕ್ಕೂ ಮುಂಚೆ ಬರುವಂಥ ಸಮಸ್ಯೆಗಳು ಏನಂತಂದರೆ, ಓವರ್ ವಾಟ್ರಿಂಗ್, ಮಳೆಯ ನೀರಿನಿಂದ ಪಾಟ್ನಲ್ಲಿ ನೀರು ನಿಲ್ಲದೆ ಇರೋ ರೀತಿ ನೋಡ್ಕೊಳ್ಬೇಕು. ಇದು ಮುಖ್ಯವಾದಂಥ ಕಾರಣ ನಿಮ್ಮ ಗುಲಾಬಿ ಗಿಡ ಒಣಗೋದಕ್ಕೆ, ಸಾಯೋದಕ್ಕೆ. ಹಾಗಾಗಿ ಪಾಟ್ನಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲದೆ ಇರೋ ರೀತಿ ನೀವು ನೋಡ್ಕೊಳ್ಬೇಕು. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಮಳೆ ಧಾರಾಕಾರವಾಗಿ ಕಂಟಿನ್ಯೂಯಸ್ ಆಗಿ ಬರ್ತಾ ಇರೋದ್ರಿಂದ ಪಾಟ್ನಲ್ಲಿ ಡೈಲಿ ನೀರು ನಿಂತ್ಕೊಳ್ತಾ ಹೋಗುತ್ತೆ. ಆವಾಗ ಮಣ್ಣಿನಲ್ಲಿರುವಂಥ ಬೇರುಗಳು ರೂಟ್ ರಾಟ್ ಆಗೋದಕ್ಕೆ ಶುರುವಾಗುತ್ತೆ. ನೋಡಿ, ಈ ರೀತಿ ಏನಾದರೂ ನಿಮ್ಮ ಗಿಡದಲ್ಲಿ ಹಳದಿ ಎಲೆಗಳಾಗ್ತಾ ಇದ್ದರೆ ನೋಡಿ, ಅದರ ಒಂದು ಈ ಎಲೆಯ ಒಂದು ಕಡ್ಡಿ ಏನಿರುತ್ತಲ್ಲ ಅದು ಕಂಪ್ಲೀಟಾಗಿ ಎಲ್ಲೋ ಆಗಿದ್ದರೆ ಮಾತ್ರ ಅದನ್ನು ರಿಮೂವ್ ಮಾಡಿ, ಇಲ್ಲ ಅಂತಂದರೆ ಅದು ತಾನಾಗೆ ಉದುರೋವರೆಗೂ ಹಾಗೆ ಬಿಡಿ. ಯಾಕಂತಂದರೆ ನೋಡಿ, ಈ ರೀತಿ ಹಳದಿಯಾಗಿರಬೇಕು. ಒಂದು ವೇಳೆ ಇದು ಹಸಿರಾಗಿದ್ದರೆ ಅದನ್ನು ರಿಮೂವ್ ಮಾಡಿಬಿಡಿ. ಇಲ್ಲಿಂದಾನೇ ಮಳೆಗಾಲದಲ್ಲಿ ಗುಲಾಬಿ ಗಿಡಗಳು ಹೆಚ್ಚಿಗೆ ಡೈಬ್ಯಾಕ್ ಆಗೋದಕ್ಕೆ ಕಾರಣ ಆಗುತ್ತೆ.
ಆನಂತರ ನೀವು ಇವಾಗ ಏನಾದರೂ ಪ್ರೂನಿಂಗ್ ಮಾಡಬೇಕು, ಸಾಫ್ಟ್ ಪ್ರೂನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಯಾವುದೇ ಕೆಲಸಗಳನ್ನು ಮಾಡಬೇಡಿ. ಯಾಕಂತಂದರೆ ಮಳೆ ನೀರಿನಲ್ಲಿ ತುಂಬಾ ಮಾಯಿಶ್ಚರ್ ಇರೋದ್ರಿಂದ ಗುಲಾಬಿ ಗಿಡ ತುಂಬ ಬೇಗ ಡೈಬ್ಯಾಕ್ ಬರುತ್ತೆ ಹಾಗೂ ಕಪ್ಪಾಗ್ತಾ ಹೋಗುತ್ತೆ. ಹಾಗಾಗಿ ಪ್ರೂನಿಂಗ್ ಆಗಿರ್ಬೋದು, ಸಾಫ್ಟ್ ಪ್ರೂನಿಂಗ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಮಾಡಬೇಡಿ. ರೀಪಾಟಿಂಗ್ ಅಂತೂ ಮಾಡೋದಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ಈ ಮಣ್ಣು ಹಸಿಯಾಗಿದ್ದಾಗ ನೀವೇನಾದರೂ ಗಿಡವನ್ನು ಡಿಸ್ಟರ್ಬ್ ಮಾಡಿದ್ರೆ ಕೆಲವೊಮ್ಮೆ ಗಿಡಗಳು ಶಾಕ್ಗೂ ಒಳಗಾಗ್ಬೋದು. ನಾನೇ ಹೇಳಿದ್ದೆ ಮಳೆಗಾಲದಲ್ಲಿ ಗಿಡಗಳನ್ನು ರೀಪಾಟ್ ಮಾಡಿ ಅಂತ. ಯಾವುದೇ ಒಂದು ಸೀಸನ್ನ ಸ್ಟಾರ್ಟಿಂಗಲ್ಲಿ ನೀವು ಈ ಕೆಲಸಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಆ ಒಂದು ಸೀಸನ್ ಕಂಪ್ಲೀಟಾಗಿ ಶುರುವಾಗಿದೆ, ಹೆವಿ ರೈನ್ಫಾಲ್ ಆಗ್ತಾ ಇದೆ ಅಂಥ ಸಂದರ್ಭದಲ್ಲಿ ನೀವು ಈ ಕೆಲಸಗಳನ್ನು ಮಾಡಿಕೊಂಡ್ರೆ ಗಿಡಗಳಿಗೆ ಏನಾಗುತ್ತೆ ಅಂತಂದರೆ ನೆಗೆಟಿವ್ ರಿಸಲ್ಟನ್ನು ಕೊಡುತ್ತೆ. ಹಾಗಾಗಿ ಇವಾಗ ಗುಲಾಬಿ ಗಿಡವನ್ನು ಹಾರ್ಡ್ ಪ್ರೂನಿಂಗ್, ಸಾಫ್ಟ್ ಪ್ರೂನಿಂಗ್ ಹಾಗೂ ಕಂಪ್ಲೀಟಾಗಿ ಮಣ್ಣನ್ನು ರಿಮೂವ್ ಮಾಡಿ ರೀಪಾಟ್ ಮಾಡುವಂಥ ಕೆಲಸಗಳನ್ನು ಮಾಡಲೇಬೇಡಿ. ಆನಂತರ ಮಣ್ಣಿನಲ್ಲಿ ಏನಾದರೂ ಫಂಗಸ್ ಬರ್ತಾ ಇದೆಯಾ ನೋಡಿ, ಈ ರೀತಿ ಹಸಿರಾಗಿರುವಂಥ ಪಾಚಿ ಏನಾದರೂ ಕಟ್ಕೊಳ್ತಾ ಇದ್ದರೆ ಅದನ್ನು ಕೂಡ ಮೇಲಿನ ಮೇಲೆ ಯಾವುದಾದ್ರೂ ಒಂದು ಟೂಲ್ನಿಂದ ರಿಮೂವ್ ಮಾಡ್ತಾ ಇರಿ. ಇದರಿಂದ ಮಣ್ಣಿಗೆ ಆಕ್ಸಿಜನ್ ತಲುಪುತ್ತೆ, ಬೇರುಗಳಿಗೂ ಕೂಡ ಎಲ್ಲೋ ಸ್ವಲ್ಪ ಬಿಸಿಲು ಬಿದ್ದರೂ ಕೂಡ ಏನಾಗುತ್ತೆ, ಬಿಸಿಲು ಆ ಒಂದು ಮಣ್ಣಿನ ಮೇಲಾಗಿರ್ಬೋದು, ಮಣ್ಣಿನ ಮುಖಾಂತರ ಬೇರುಗಳಿಗೂ ಕೂಡ ಏನಾಗುತ್ತೆ ತಲುಪೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಗುಲಾಬಿ ಗಿಡ ಡೈಬ್ಯಾಕ್ ಆಗಿರ್ಬೋದು ಅಥವಾ ಇನ್ನೂ ಹಲವಾರು ರೋಗಗಳಿಗೆ ತುತ್ತಾಗದೇ ಇರೋ ರೀತಿ ನೀವು ಕಾಪಾಡ್ಕೊಳ್ಬೋದು. ಆನಂತರ ನೋಡಿ, ಮಳೆಗಾಲದಲ್ಲಿ ಈ ರೀತಿ ವೈಟ್ ಹುಳುಗಳು ತುಂಬಾ ಗಿಡದ ಮೇಲೆ ಕಾಣಿಸ್ಕೊಳ್ಳುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡ್ತಾ ಇರಿ. ಇದು ಒಂದಿದ್ರೂ ಕೂಡ ಇದನ್ನು ನೀವೇನು ಮಾಡಿ ಗಿಡದಿಂದ ರಿಮೂವ್ ಮಾಡಿ ದೂರ ಎಸೆದ್ಬಿಡಿ. ಇಲ್ಲ ಅಂತಂದರೆ ಇವು ತುಂಬ ಬೇಗ ತನ್ನ ಒಂದು ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗುತ್ತೆ. ನೋಡಿ, ಈ ರೀತಿ ಪಾಚಿ ಕಟ್ಟೋದಾಗಿರ್ಬೋದು, ಇನ್ನು ಯಾವುದೋ ಕಾರಣಕ್ಕೆ ಮೇಲ್ಪದ್ರೆ ಏನಾದರೂ ತುಂಬಾ ಗಟ್ಟಿಯಾಗಿದ್ದರೆ ಅದನ್ನು ನೀವೇನು ಮಾಡಿ, ಸ್ವಲ್ಪ ಮಳೆ ನಿಂತು ಹೋಗಿದೆ ಅಥವಾ ಸ್ವಲ್ಪ ಬಿಸಿಲು ಬರ್ತಾ ಇದೆ ಅಂದಾಗ ನೀವು ಈ ರೀತಿ ಏನು ಮಾಡ್ಬೋದು, ಮಣ್ಣನ್ನು ಸಡಿಲಗೊಳಿಸಿ. ಇದರಿಂದ ಗಿಡದ ಮಣ್ಣಿನಲ್ಲಿ ಏರಿಯೇಷನ್ ಆಗುತ್ತೆ, ಸ್ವಲ್ಪ ಬಿಸಿಲಿದ್ರೂ ಕೂಡ ಮಣ್ಣು ಒಣಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಒಂದು ವೇಳೆ ನೀವು ಇವಾಗ ಏನಾದರೂ ನರ್ಸರಿಯಿಂದ ಗುಲಾಬಿ ಗಿಡಗಳನ್ನು ತರಬೇಕು ಅಂತ ಅಂದರೆ ಯಾವುದೇ ಕಾರಣಕ್ಕೂ ತರಬೇಡಿ. ಯಾಕಂತಂದರೆ ನಾನು ಮೊನ್ನೆ ತಾನೇ ಒಂದು ನರ್ಸರಿ ವಿಸಿಟ್ ಮಾಡಿದ್ದೆ. ಅಲ್ಲಿ ಗಿಡಗಳನ್ನು ನೋಡಿದರೆ ನನ್ನ ಒಂದು ಟೆರೆಸ್ ಗಾರ್ಡನ್ನಲ್ಲಿರುವಂಥ ಗಿಡಗಳೇ ಬೆಸ್ಟ್ ಅಂತ ಅನ್ನುವಂಥ ಫೀಲಿಂಗ್ ಬಂತು. ಆ ರೀತಿ ಗಿಡಗಳು ಡ್ಯಾಮೇಜ್ ಆಗೋಗಿತ್ತು. ಆ ನಂತರ ನೋಡಿ, ಏನಾದರೂ ಮಣ್ಣಿನಲ್ಲಿ ನೀರು ನಿಂತ್ಕೊಳ್ತಾ ಇದ್ದರೆ, ನನ್ನ ಪಾಟ್ನಲ್ಲಿ ನೀರೇನು ನಿಂತ್ಕೊಂಡಿಲ್ಲ, ಆದರೆ ನಿಮ್ಮ ಒಂದು ಮಣ್ಣಿನಲ್ಲಿ ಪಾಟ್ನಲ್ಲಿ ನೀರು ನಿಂತ್ಕೊಂಡಿದ್ರೆ ಈ ರೀತಿ ಒಂದು ಕಡ್ಡಿಯಿಂದ ಚುಚ್ಚು ನೋಡಿ. ಕೆಲವೊಮ್ಮೆ ಡ್ರೈನೇಜ್ ಬ್ಲಾಕ್ ಆಗಿದ್ದರೆ ಈ ರೀತಿ ಹೋಲ್ ಮಾಡೋದ್ರಿಂದ ಡ್ರೈನೇಜ್ ಹೋಲ್ನಿಂದ ಕೆಲವೊಮ್ಮೆ ನೀರು ಪಾಸ್ ಆಗುತ್ತೆ. ಆದರೂ ಕೂಡ ಆಗಲಿಲ್ಲ ಅಂತಂದರೆ ಪಾಟನ್ನು ಒಂದು ಸ್ವಲ್ಪ ನೀವು ಓರೆ ಮಾಡಿ ಅದರ ನೀರನ್ನು ತೆಗೆದಾಕ್ಬಿಟ್ಟು ಡ್ರೈನೇಜ್ ಸಿಸ್ಟಮ್ ಚೆನ್ನಾಗಿ ಮಾಡ್ಕೊಳ್ಳಿ. ಇದರಿಂದ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ ಅದೇ ಗಿಡಗಳಿದು ಪ್ರತಿಯೊಂದು ಎಲೆ ಉದುರು ಹೋಗಿ ಅದರಲ್ಲಿ ಮತ್ತೆ ಹೊಸ ಚಿಗುರು ಬರ್ತಾ ಇದೆ. ಈ ರೀತಿ ಬರ್ತಿರ್ಬೇಕಾದ್ರೆ ನೀವು ಏನು ಫರ್ಟಿಲೈಸರ್ ಮಾಡಬೇಕು ಅಂತ ಕೂಡ ನಿಮಗೆ ಮೈಂಡ್ನಲ್ಲಿ ಕ್ವಶನ್ ಬರ್ಬೋದು. ಇವಾಗ ನೀವು ಏನಾದರೂ ಕೊಡಲೇಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಟೀ ಪೌಡ್ರ್ ಅಥವಾ ಕಾಫಿ ಪೌಡ್ರನ್ನು ಒಣಗಿರುವಂಥ ಟೀ ಪೌಡ್ರ್ ಕಾಫಿ ಪೌಡ್ರನ್ನು ಮಾತ್ರ ಏನು ಮಾಡಿ ಮಣ್ಣಿನಲ್ಲಿ ಹಾಕಿ. ಅದನ್ನು ಬಿಟ್ಟು ಯಾವುದೇ ಫರ್ಟಿಲೈಸರ್ ಗುಲಾಬಿ ಗಿಡಕ್ಕೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಎಲೆಗಳೆಲ್ಲ ಉದುರೋಗಿರೋದ್ರಿಂದ ಇವಾಗ ಇದು ಅಷ್ಟೊಂದು ಏನು ಫುಡ್ ತಯಾರು ಮಾಡಲ್ಲ, ಹಾಗೂ ಇದಕ್ಕೆ ನ್ಯೂಟ್ರಿಯೆಂಟ್ಸ್ ಆಲ್ರೆಡಿ ಮಳೆ ನೀರಿನಲ್ಲಿ ಸಿಗ್ತಾ ಇರೋದ್ರಿಂದ ಎಕ್ಸ್ಟ್ರಾ ನಾವೇನು ಎಫರ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಹಾಕಲೇಬೇಕು ಅಂತ ಬಂದಾಗ ಟೀ ಪೌಡ್ರ್, ಫ್ರೆಶ್ ಟೀ ಪೌಡ್ರನ್ನ ಯೂಸ್ ಮಾಡಿ, ಇಲ್ಲ ಅಂತಂದರೆ ಕಾಫಿ ಪೌಡ್ರನ್ನ ಒಂದು ಅರ್ಧ ಚಮಚ ಹಾಕಿದರೂ ಕೂಡ ಸಾಕು. ನೆಕ್ಸ್ಟ್ ಪಾಯಿಂಟ್ ನೋಡಿ, ಈ ರೀತಿ ಏನಾದರೂ ಕಡ್ಡಿಗಳು ಒಣಗಿದ್ರೆ ಅದು ಅಲ್ಲಿಗೆ ಬಂದು ಎಂಡ್ ಆಗಿರುತ್ತೆ. ಒಂದು ವೇಳೆ ನೀವು ಇದು ಡೈ ಬ್ಯಾಕ್ ಆಗ್ತಾ ಇದೆ, ಗುಲಾಬಿ ಗಿಡ ಒಣಗತ್ತೆ ಅಂತ ನೀವೇನಾದರೂ ಕಟ್ ಮಾಡಿದ್ರೆ ಆ ಒಂದು ಕಪ್ಪಾಗುವಂಥ ಭಾಗ ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಏನು ಮಾಡಿ, ಒಂದು ವೇಳೆ ಆ ರೀತಿ ಆಗ್ತಾ ಇದೆ ಅಂತಂದರೆ ಅದನ್ನು ಹಾಗೆ ಬಿಡಿ. ಸ್ವಲ್ಪ ಮಳೆ ಕಡಿಮೆ ಆದ ನಂತರ, ಮಳೆ ಇನ್ನು ಹೋಗುತ್ತೆ ಅಂತ ಅನಿಸಿದಾಗ ಮಾತ್ರ ನೀವೇನು ಮಾಡಿ ಆ ಒಂದು ಭಾಗವನ್ನು ಕಟ್ ಮಾಡಿ ಅದನ್ನು ಮತ್ತೆ ನೀವೇನು ಮಾಡ್ಬೋದು, ಪರ್ಮನೆಂಟಾಗಿ ಸೀಲ್ ಮಾಡ್ಕೊಳ್ಳಿ. ನೋಡಿ, ಜೊತೆಗೆ ಕೆಲವೊಂದು ಹೈಬ್ರಿಡ್ ವೆರೈಟಿ ಗುಲಾಬಿ ಗಿಡದಲ್ಲಿ ಎಲೆಗಳೆಲ್ಲ ಉದುರೋದ ನಂತರ ಮತ್ತೆ ಗ್ರೋತ್ ಆಗ್ತಾ ಇದೆ. ಆ ನಂತರ ಆವಾಗಲೇ ನಾನು ಬಟನ್ ರೋಸ್ ಏನು ತೋರಿಸಿದ್ನಲ್ಲ ನೋಡಿ, ಅದೇ ಗಿಡ ಇದು. ಕಂಪ್ಲೀಟ್ ಎಲೆಗಳು ತಂತಾನಾಗೆ ಉದುರೋಗಿದೆ, ನಾನು ಒಂದು ಎಲೆ ಕೂಡ ರಿಮೂವ್ ಮಾಡಿಲ್ಲ. ಆ ನಂತರ ಮತ್ತೆ ಅದರಲ್ಲಿ ಹೊಸ ಚಿಗುರು ಬರ್ತಾ ಇದೆ. ಇದೇ ಒಂದು ರೀತಿ ಮ್ಯಾಜಿಕ್ ಅಂತ ಹೇಳ್ಬೋದು ಮಳೆಗಾಲದ್ದು. ಎಲ್ಲ ಎಲೆಗಳನ್ನು ನೇಚರ್ ತಾನಾಗೆ ಉದುರಿಸಿ ಮತ್ತೆ ಮಳೆ ನೀರಿನ ಮುಖಾಂತರ ಅದರಲ್ಲಿ ಹೊಸ ಬೆಳವಣಿಗೆಯನ್ನು, ಹೊಸ ಒಂದು ಚಿಗುರನ್ನು ಹುಟ್ಟುಹಾಕುತ್ತೆ. ಹಾಗಾಗಿ ನಾವು ಹೆಚ್ಚಿಗೆ ಎಫರ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಆವಾಗಲೇ ಹೇಳಿದೆ. ಆದರೆ ಗುಲಾಬಿ ಗಿಡಗಳನ್ನು ಇವಾಗ ಏನಾದರೂ ನೀವು ತರಬೇಕು ಅಂದ್ಕೊಂಡಿದ್ರೆ ದೇಸಿ ವೆರೈಟಿ ಗುಲಾಬಿ ಗಿಡಗಳನ್ನು ತೊಗೊಂಡು ಬನ್ನಿ. ಯಾಕಂತಂದರೆ ಸ್ವಲ್ಪ ಅವು ಹಾರ್ಡಿ ಆಗಿರುತ್ತೆ. ಆದರೆ ನೀವು ಹೈಬ್ರಿಡ್ ವೆರೈಟಿ ಗಿಡಗಳನ್ನು ನರ್ಸರಿಯಿಂದ ಚೆನ್ನಾಗಿದೆ ಗಿಡ, ಹೆಲ್ದಿಯಾಗಿದೆ ಅಂತ ಒಂದು ವೇಳೆ ತಂದ್ರಿ ಅಂತಂದರೆ ಮಳೆ ಹೆಚ್ಚು ಬೀಳ್ತಾ ಇರೋದ್ರಿಂದ ಆ ಗಿಡಗಳು ನಿಮ್ಮ ಹತ್ರ ಕೆಲವೊಮ್ಮೆ ಉಳಿದೇನೂ ಇರ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಅದರ ಸೀಸನ್ ಶುರುವಾದ ನಂತರ ಚಳಿಗಾಲ ಅಂತಂದರೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ನೀವೇನು ಮಾಡ್ಬೋದು, ನರ್ಸರಿಯಿಂದ ಒಳ್ಳೊಳ್ಳೆಯ ಗುಲಾಬಿ ಗಿಡದ ಕಲೆಕ್ಷನನ್ನು ತೊಗೊಂಡು ಬರ್ಬೋದು. ಇನ್ನೊಂದು ವಿಷಯ ಏನು ಅಂತಂದರೆ, ಒಂದು ವೇಳೆ ಗುಲಾಬಿ ಗಿಡದ ರೂಟ್ ಬೌಂಡ್ ಆಗಿದೆ, ನಾವು ಇವಾಗ ಮಳೆ ಇದೆ ರೀಪಾಟ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡಿ. ಮಳೆ ಕಡಿಮೆಯಾಗಿ ನೆಕ್ಸ್ಟ್ ಅದರ ಸೀಸನ್ ಶುರು ಆಗುತ್ತೆ, ಸೆಪ್ಟೆಂಬರ್ವರೆಗೂ ಮಳೆ ಕಡಿಮೆ ಆಯಿತು ಅಂತಂದರೆ, ಅಂದರೆ ಕಂಪ್ಲೀಟಾಗಿ ಕಡಿಮೆನೂ ಆಗಿರ್ಬೋದು, ಇತ್ತಾಗ ರಪ ರಪ ಅಂತ ಬೀಳ್ತಾನೂ ಇರ್ಬೋದು. ಆ ರೀತಿ ಇದ್ದಾಗ ನೀವೇನು ಮಾಡ್ಬೋದು, ಗುಲಾಬಿ ಗಿಡವನ್ನು ರೀಪಾಟ್ ಮಾಡ್ಬೋದು. ನೆಕ್ಸ್ಟ್ ಬಂದು ನೋಡಿ, ಇನ್ನೊಂದೇನು ಮುಖ್ಯವಾದಂಥ ವಿಷಯ ಅಂತಂದರೆ, ದಾಸವಾಳ ಗಿಡದಲ್ಲಿ ಮೊಗ್ಗುಗಳು ಉದುರುತ್ತೆ ಅಂತ ಕಮೆಂಟ್ಸ್ ಬರ್ತಾ ಇತ್ತು. ಅದ್ರ ಬಗ್ಗೆನೂ ಇದೇ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಪಾಚಿಗಟ್ಟಿದ್ರೆ ಆವಾಗಲೇ ನಾನು ಹೇಳಿರೋ ರೀತಿ ಮೇಲ್ಗಡೆ ಗಟ್ಟಿ ಆಗ್ತಾ ಹೋದಂತೆ ಮಣ್ಣು ಬೇರುಗಳು ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ. ಆವಾಗ ಆ ಒಂದು ಬೇರಿಗೆ ತೊಂದರೆ ಆದ ನಂತರ ಅದರ ಒಂದು ಪರಿಣಾಮ ನಮ್ಗೆ ಏನಾಗುತ್ತೆ, ಮೊಗ್ಗು ಹಾಗೂ ಎಲೆಗಳ ಮೇಲೆ ತುಂಬ ಬೇಗ ಕಾಣೋದಕ್ಕೆ ಸಿಗುತ್ತೆ. ಹಾಗಾಗಿ ಈ ರೀತಿ ಏನಾದರೂ ದಾಸವಾಳ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಯಾವುದೇ ಗಿಡದ ಮೇಲೂ ಕೂಡ ಪಾಚಿ ಕಟ್ಕೊಂಡಿದ್ರೆ ಅದನ್ನು ಆದಷ್ಟು ಬೇಗ ರಿಮೂವ್ ಮಾಡ್ತಾ ಇರಿ. ಇದರಿಂದ ಏನಾಗುತ್ತೆ ಅಂತಂದರೆ ಗಿಡ ತನ್ನ ಒಂದು ಬೆಳವಣಿಗೆಯನ್ನು ಚೆನ್ನಾಗಿ ಮಾಡ್ಕೊಳ್ಳುತ್ತೆ, ಅದರಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಕೂಡ ಬರೋದಿಲ್ಲ. ಆನಂತರ ತುಂಬ ಜನ ಕಟಿಂಗ್ಸ್ಗಳನ್ನು ಕೊಡಿ ಅಂತ ಕೇಳ್ತಾ ಇದ್ದೀರಾ. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಗಿಡಗಳು ತುಂಬ ಚಿಕ್ಕದಾಗಿದೆ. ಹೈಬ್ರಿಡ್ ವೆರೈಟಿಯ ದಾಸವಾಳದ ಗಿಡಗಳು ತುಂಬ ಚಿಕ್ಕ ಚಿಕ್ಕದಾಗಿದೆ, ಅದರ ಕಟಿಂಗ್ಸ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಏನು ಮಾಡ್ಬೋದು, ದೇಸಿ ವೆರೈಟಿಯ ದಾಸವಾಳ ಗಿಡದ ಕಟಿಂಗ್ಸ್ಗಳನ್ನು ಶೇರ್ ಮಾಡ್ಬೋದು. ಆದರೆ ನೋಡಿ, ನೀವು ಟೆರೆಸ್ನ ಒಂದು ಪರಿಸ್ಥಿತಿಯನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು, ತುಂಬ ದಿನಗಳ ನಂತರ ನಾನಿಲ್ಲಿ ಬಂದಿರೋದು ತುಂಬಾ ಟಫ್ ಆಗಿದೆ ಇಲ್ಲಿ ಕೆಲಸ ಮಾಡೋದು. ಹಾಗಾಗಿ ಯಾವುದೇ ಗಿಡಗಳನ್ನು ಕಟಿಂಗ್ ಪ್ರೂನಿಂಗ್ ಮಾಡ್ತಾ ಇಲ್ಲ. ಆ ಕಾರಣದಿಂದ ನಾನು ಕಟಿಂಗ್ಸ್ಗಳನ್ನು ಶೇರ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಸೊ ಬೇಜಾರು ಮಾಡ್ಕೊಳ್ಬೇಡಿ ಕಟಿಂಗ್ಸ್ಗಳನ್ನು ಸೆಂಡ್ ಮಾಡ್ತಾ ಇಲ್ಲ ಅಂತ. ನೋಡೋಣ, ಮುಂಬರುವಂಥ ದಿನಗಳಲ್ಲಿ ಅಥವಾ ನೆಕ್ಸ್ಟ್ ಇಯರ್ ಆದರೂ ನನಗೆ ಅನುಕೂಲ ಆದರೆ ನಾನು ಕಟಿಂಗ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದರೆ ಸದ್ಯಕ್ಕೆ ನಾನು ಯಾವುದೇ ಗಿಡಗಳನ್ನು ಪ್ರೂನಿಂಗ್ ಮಾಡ್ತಾ ಇಲ್ಲ. ಹಾಗಾಗಿ ಯಾರೂ ತಪ್ಪಾಗಿ ತಿಳ್ಕೊಳ್ಬೇಡಿ. ನೋಡಿ, ನಿಮ್ಮ ಗಿಡಗಳನ್ನು ನೋಡಿದರೆ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು, ಅಷ್ಟೇ ಚಿಕ್ಕ ಚಿಕ್ಕದಾಗಿರುವಂಥ ಗಿಡಗಳಿದೆ. ಅದೇ ಗಿಡದಲ್ಲಿ ನಾನು ಹೂಗಳನ್ನು ತಗೊಳ್ತಾ ಇರೋದು. ಹಾಗಾಗಿ ನಾನು ಸಾಧ್ಯವಾದಷ್ಟು ಬೇಗ ಟ್ರೈ ಮಾಡ್ತೀನಿ ನಿಮಗೆಲ್ಲ ಕಟಿಂಗ್ಸ್ಗಳನ್ನು ಕೊಡೋದಕ್ಕೆ. ನೆಕ್ಸ್ಟ್ ಬಂದು ದಾಸವಾಳ ಗಿಡದಲ್ಲೂ ಕೂಡ ಅದೇ ರೀತಿ ನೀವು ಮೇಂಟೈನ್ ಮಾಡಿ, ಯಾವುದೇ ರೀತಿ ಗಿಡದ ಮಣ್ಣು ಗಟ್ಟಿಯಾಗೋದಕ್ಕಾಗಿರ್ಬೋದು, ಪಾಟ್ನಲ್ಲಿ ನೀರು ನಿಲ್ಲದೆ ಇರೋ ರೀತಿ ನೋಡ್ಕೊಳ್ಳಿ. ಇದಿಷ್ಟು ಗುಲಾಬಿ ಗಿಡದ ಬಗ್ಗೆ ನಾನಿವತ್ತು ನಿಮಗೆಲ್ಲ ಕೊಡ್ತಿರುವಂಥ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching. Bye. Happy gardening. ಜೊತೆಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. Bye, take care.